ನಾನು ಎಲ್ಲವನ್ನು ಹೇಳ್ತೀನಿ, ಯಾಕೆ ಅಂದರೆ ನೀವು ಒಮ್ಮೆ ಟ್ರೈ ಮಾಡಿದಾಗ ನಿಮಗೆ ಯಾವುದು ತೊಂದರೆ ಆಗಬಾರ್ದು ಅಲ್ವಾ? ಹಾಗಾಗಿ
ಯಾವ ರೀತಿ ಕ್ರೀಮನ್ನು ರೆಡಿ ಮಾಡಿದ್ದೀನಿ, ಹಾಗೆ ಅದನ್ನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ.
ಈ ಮೂರು ಸೇರಿದಾಗ ನಮ್ಮ ಸ್ಕಿನ್ನು ತುಂಬ ವೈಟ್ ವೈಟಾಗಿ ತುಂಬ ಲುಕ್ಕಾಗಿ ಕಾಣುತ್ತೆ, ನಮ್ಮ ಸ್ಕಿನ್ನು ಗ್ಲೋವಾಗಿ ಕಾಣುತ್ತೆ, ಯಾವುದೇ ಕಲೆ ಇದ್ದರೂ ಹೊರಟೋಗತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ.
ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮನೆಯಲ್ಲಿಯೇ ಕ್ಯಾರೆಟನ್ನು ಬಳಸಿ ನೈಸರ್ಗಿಕವಾದ ಫೇಸ್ ಕ್ರೀಮನ್ನು ಮಾಡಿ ತೋರಿಸ್ತೀನಿ. ಇದು ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಹಾಗೆ ಪಿಗ್ಮೆಂಟೇಷನು ಕೂಡ ಕಡಿಮೆ ಆಗುತ್ತೆ, ಓಕೆನಾ? ಹಾಗೆ ಕ್ಯಾರೆಟಲ್ಲಿ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ನು ಡ್ರೈ ಆಗಲಿಕ್ಕೂ ಕೊಡಲ್ಲ. ಹಾಗೆ ನಮ್ಮ ಸ್ಕಿನ್ನಲ್ಲಿ ಯಾವುದಾದ್ರೂ ಕಲೆಗಳಿದ್ರೆಲ್ಲ ಹೊರಟೋಗುತ್ತೆ. ಹಾಗೆ ಗಾಯ ಈ ರೀತಿ ಅಂದರೆ ಪಿಗ್ಮೆಂಟೇಷನ್ ಎಲ್ಲ ಇದ್ದಾಗ ಅವೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಯಾವ ರೀತಿ ಕ್ರೀಮನ್ನು ರೆಡಿ ಮಾಡಿದ್ದೀನಿ, ಹಾಗೆ ಅದನ್ನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತಲೂ ಹೇಳ್ತೀನಿ. ವಿಡಿಯೋ ಎಂಡ್ ತನಕನೂ ನೋಡಿ, ಓಕೆನಾ? ನಿಮಗೇನಾದರೂ ಕನ್ನಡ ಬ್ಯೂಟಿ ಟಿಪ್ಸ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ಕೊಳ್ಳಿ, ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ? ಹಾಗಾದರೆ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೀನಿ.
ಅರ್ಧ ಕ್ಯಾರೆಟನ್ನು ತಗೊಂಡಿದ್ದೀನಿ. ನಿಮಗೇನಾದರೂ ಜಾಸ್ತಿ ಕ್ಯಾರೆಟ್ ಕ್ರೀಮ್ ಬೇಕು ಅಂದರೆ ಇನ್ನೂ ಸ್ವಲ್ಪ ದೊಡ್ಡದನ್ನು ತಗೊಳ್ಳಿ. ಇದ್ರದ್ದು ಸಿಪ್ಪೆಯನ್ನು ತೆಗಿಬೇಕು. ಈ ಸಿಪ್ಪೆ ಹಾಕಿದರೆ ನಮ್ಮ ಸ್ಕಿನ್ನಿಗೆ ಸೈಡ್ ಎಫೆಕ್ಟ್ ಆಗತ್ತೆ. ಹಾಗಾಗಿ ಸಿಪ್ಪೆ ಸ್ವಲ್ಪನೂ ಇರಬಾರ್ದು, ಆ ರೀತಿಯಲ್ಲಿ ತೆಗಿಬೇಕು. ಸ್ವಲ್ಪ ಕ್ಲೀನಾಗಿ ತೆಗಿಬೇಕಾಗತ್ತೆ, ಓಕೆನಾ? ಕ್ಯಾರೆಟ್ ಏನು ಗೊತ್ತಾ, ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಆಗತ್ತೆ ಕ್ಯಾರೆಟಿಂದ. ಈ ಕ್ಯಾರೆಟಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗೇ ಇರುತ್ತೆ. ನಮ್ಮ ಸ್ಕಿನ್ನಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಹಾಗೆ ಇದು ತುಂಬ ಜಾಸ್ತಿನೂ ಯೂಸ್ ಮಾಡಬಾರ್ದು, ಅಂದರೆ ತುಂಬ ಜಾಸ್ತಿ ಜಾಸ್ತಿ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ. ನಾನು ಹೇಳ್ತೀನಿ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ, ಓಕೆನಾ? ಇದು ಏನು ಗೊತ್ತಾ, ಕ್ರೀಮು ಮಾಡ್ತೀವಿ ಅಲ್ವಾ, ನೀವು ಡೈಲಿ ನೈಟ್ ಮಲಗುವ ಮೊದಲು ಒಂದು ಸಲ ಅಪ್ಲೈ ಮಾಡ್ಕೊಳ್ಳಿ ಸಾಕು. ಡೈಲಿ ಒಂದು ಸಲ ಅಪ್ಲೈ ಮಾಡಿದರೆ ಸಾಕು. 2 ಸಲ 3 ಸಲ ಈ ರೀತಿ ಮಾಡಬಾರ್ದು, ಓಕೆನಾ? ಆಯಿತು, ಒಂದು ಸೈಜಲ್ಲಿ ಕಟ್ ಮಾಡಿದ್ದೀನಿ. ಸ್ವಲ್ಪ ನೀರು ಹಾಕ್ತೀನಿ, ಇದನ್ನು ಬೇಯಿಸ್ಲಿಕ್ಕೆ ಇಡ್ತೀನಿ. ಇದು ಸ್ವಲ್ಪ ಬೇಯಬೇಕು, ಅಂದರೆ ತುಂಬ ಬೇಯಬೇಕಂತ ಇಲ್ಲ, ಸ್ವಲ್ಪ ಮೆತ್ತಗಾದರೆ ಸಾಕು. ಅಷ್ಟರಲ್ಲಿ ಬೇಯಿಸ್ಕೋಬೇಕು.
ಹಾಗೆ ಬೆಂದು ಇದು ತಣ್ಣಾಗಿದೆ. ಇದ್ರದ್ದು ನೀರನ್ನು ತೆಗಿತೀನಿ. ಇದ್ರದ್ದು ನೀರು ನನಗೆ ಬೇಡ, ಓಕೆನಾ? ಇದ್ರದ್ದು ನೀರು ಬೇಡ ನನಗಿದು, ಕ್ಯಾರೆಟ್ ಅಷ್ಟೇ ಬೇಕು ಬೆಂದಿರೋದು. ಹಾಗೆ ಇದನ್ನು ಮಿಕ್ಸಿಗೆ ಹಾಕ್ತೀನಿ. ಮಿಕ್ಸಿಗೆ ಹಾಕಿದ ನಂತರ ಅದು ಒಂದು ರೀತಿ ಪೇಸ್ಟು ಆಗತ್ತೆ, ಓಕೆನಾ? ಕ್ಯಾರೆಟು ನೋಡಿ, ಯಾರೋ ಕಣ್ಣಿಗೆ ತುಂಬ ಒಳ್ಳೆಯದು ಅಲ್ವಾ? ಕಣ್ಣಿನ ಪ್ರಾಬ್ಲಮ್ ಇದ್ದವರು ಕ್ಯಾರೆಟನ್ನು ಜಾಸ್ತಿ ತಿನ್ನಬೇಕು. ಇದರಲ್ಲಿ ತುಂಬ ಜಾಸ್ತಿ ವಿಟಮಿನ್ ಎ ಮತ್ತು ಸಿ ಇರೋದ್ರಿಂದ ಕಣ್ಣಿನ ಅಂದರೆ ಸ್ಕಿನ್ಗೆ ಒಳ್ಳೆಯದು. ಕಣ್ಣಿನ ಒಳಗಡೆ ಗುಡ್ಡೆ ಎಲ್ಲ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಕಣ್ಣು ಕೂಡ ತುಂಬ ಶುದ್ಧ ಆಗತ್ತೆ. ಆಯಿತು, ಈಗ ಒಂದು ಕ್ರೀಮ್ ಆಯಿತು ನೋಡಿ. ಇದನ್ನು ನಾನು ಒಂದು ಬಟ್ಟೆಯಿಂದ ಇದರದ್ದು ಎಷ್ಟು ರಸ ಬರುತ್ತೆ ನೋಡಿ ಅಷ್ಟನ್ನು ತಗೋತೀನಿ. ತುಂಬ ನೈಸಾಗಿ ರುಬ್ಕೋಬೇಕು. ಇದಕ್ಕೆ ನಾನು ಮತ್ತೇನು ಯಾವುದೇ ರೀತಿಯ ನೀರು ಹಾಗೆ ಇದ್ರದ್ದು ಬೇಯಿಸಿರೋ ನೀರು ಯಾವುದು ಹಾಕಿಲ್ಲ, ಯಾವುದು ಹಾಕೋದು ಬೇಡ, ಓಕೆನಾ? ಕೇವಲ ಇದು ಕ್ಯಾರೆಟ್ ಪೀಸ್ ಇದೆಯಲ್ವ ಅಷ್ಟೇ ರುಬ್ಕೋಬೇಕು. ನಿಧಾನವಾಗಿ ರುಬ್ಬಬೇಕು, ಒಂದೇ ಸಲ ಆಗಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ರುಬ್ಬಬೇಕಾಗತ್ತೆ, ಸ್ವಲ್ಪ ಟೈಮ್ ತಗೊಳತ್ತೆ. ಅಂದರೆ ನಾವು ನೀರು ಏನೂ ಹಾಕಿರಲ್ಲಲ್ವ, ಹಾಗಾಗಿ. ಇಲ್ಲಾಂದರೆ ನಿಮ್ಮಲ್ಲಿ ಈ ಜಜ್ಜೋದೆಲ್ಲ ಇರುತ್ತಲ್ವ, ಅದರಲ್ಲೂ ಕೂಡ ನೀವು ಜಜ್ಕೋಬಹುದು. ಆಯಿತು ನೋಡಿ, ಈ ರೀತಿ ಒಂದು ಬಟ್ಟೆಯ ಸಹಾಯದಿಂದ ಅದ್ರದ್ದು ಜ್ಯೂಸನ್ನು ತೆಗಿಬೇಕು. ಎಷ್ಟು ಸಿಗತ್ತೆ ನೋಡಿ ಅಷ್ಟನ್ನು ತೆಗಿಬೇಕು. ಒಂದಿಷ್ಟು ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ನನಗೆ ಜ್ಯೂಸ್ ಸಿಕ್ಕಿದೆ, ಓಕೆನಾ? ಇದು ಏನು ಗೊತ್ತಾ, ಒಂದು 15-20 ದಿನ ನಾವು ಇಟ್ಕೋಬಹುದು. ಹಾಗೆಯೇ ಇಟ್ಕೊಂಡು ನಾವು ಅಪ್ಲೈ ಮಾಡ್ಕೋಬಹುದು, ಓಕೆನಾ? ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ನೀವೇನಾದರೂ ಅಪ್ಲೈ ಮಾಡ್ತೀರಿ ಅಂದಾಗ 1 ಅವರ್ ಮೊದಲೇ ನೀವು ಹೊರಗಡೆ ಇಟ್ಕೊಂಡು ಅಪ್ಲೈ ಮಾಡ್ಕೋಬೋದು. ಯಾಕಂದರೆ ಇದು ನಾವು ಇದು ಕ್ಯಾರೆಟ್ ಜ್ಯೂಸಲ್ಲಿ ಹಾಕ್ತೀವಿ ಅಲ್ವಾ, ತುಂಬ ದಿನ ಇಟ್ಕೊಳ್ಳಿಕ್ಕೆ ಬರಲ್ಲ, ಹಾಗಾಗಿ ಹೇಳಿರೋದು. ನಾನು ಎಲ್ಲವನ್ನು ಹೇಳ್ತೀನಿ, ಯಾಕೆ ಅಂದರೆ ನೀವು ಒಮ್ಮೆ ಟ್ರೈ ಮಾಡಿದಾಗ ನಿಮಗೆ ಯಾವುದು ತೊಂದರೆ ಆಗಬಾರ್ದು ಅಲ್ವಾ, ಹಾಗಾಗಿ ವಿವರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಆಯಿತು ನೋಡಿ, ಚೆನ್ನಾಗಿರುವ ಜ್ಯೂಸು ರೆಡಿ ಆಯಿತು. ತುಂಬ ಒಳ್ಳೆಯದು ಅಲ್ವಾ ಕ್ಯಾರೆಟ್ ಹಲ್ವಾ ಇರ್ಬೋದು, ಹಾಗೆ ಕ್ಯಾರೆಟ್ ಜ್ಯೂಸು ಮಾಡಿ ಕುಡಿತಾರೆ. ಕಣ್ಣಿನ ತೊಂದರೆ, ಸ್ಕಿನ್ನಿನ ತೊಂದರೆ ಎಲ್ಲ ಇದ್ದರೆ ಒಳ್ಳೆಯದು ಇದು. ಹಾಗೆ ಇದಕ್ಕೆ ನಾನು ಅಲೋವೆರಾ ಜೆಲ್ಲನ್ನು ಹಾಕ್ತಾ ಇದ್ದೀನಿ. ಕೊಕಂಬರ್ ಅಲೋವೆರಾ ಜೆಲ್ ನನ್ನ ಹತ್ರ ಇರೋದು, ನಿಮ್ಮ ಹತ್ರ ಯಾವುದಿದೆ ಅದನ್ನೇ ಹಾಕಿ. ಆದರೆ ಮನೇಲೇ ಬೆಳೆದಿರೋದು ಬೇಡ, ಓಕೆನಾ? ಅದು ಹಾಕಿದಾಗ ಸೈಡ್ ಎಫೆಕ್ಟ್ ಆಗತ್ತೆ, ಅದು ತುಂಬ ಹಾರ್ಡಾಗಿ ಇರತ್ತೆ ಅಲ್ವ, ಹಾಗಾಗಿ ಮಾರ್ಕೆಟಿಂದ ನೀವು ಯಾವುದು ತಂದಿದ್ರಿ ಅದನ್ನೇ ನೀವು ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. 4 ಟೇಬಲ್ ಸ್ಪೂನ್ ಕ್ಯಾರೆಟ್ ಜ್ಯೂಸ್ ಇದೆ, ಅದಕ್ಕೆ ಒಂದು 2 ಅಥವಾ 2.5, ಸ್ವಲ್ಪ ಜಾಸ್ತಿ ಹಾಕಿದರೂ ತೊಂದರೆ ಇಲ್ಲ, ಓಕೆನಾ? ಅಷ್ಟನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಇದು ಏನು ಗೊತ್ತಾ, ನಾವು ಸ್ಪೂನಿಂದ ಮಿಕ್ಸ್ ಮಾಡಿದರೆ ಮಿಕ್ಸ್ ಆಗಲ್ಲ. ಇದು ನಾವು ಈ ಹಿಟ್ಟೆಲ್ಲ ಮಿಕ್ಸ್ ಮಾಡಲಿಕ್ಕೆ ಇಟ್ಕೋತೀವಿ ಅಲ್ವಾ, ಆದ್ದರಿಂದ ಈ ರೀತಿ ಕೈಯಿಂದ ತಿರುವಿ ತಿರುವಿ ಮಾಡಿದಾಗ ತುಂಬ ಚೆನ್ನಾಗಿ ಅದು ಮಿಕ್ಸ್ ಆಗಿಬಿಡತ್ತೆ. ತುಂಬ ದಪ್ಪನೂ ಆಗುತ್ತೆ, ಅಂದರೆ ಗಟ್ಟಿಯಾಗಿ ಬರುತ್ತೆ, ಎಲ್ಲ ಮಿಕ್ಸಾಗಿ ಬರುತ್ತೆ. ಅಂದರೆ ಅಲೋವೆರಾ ಜೆಲ್ಲು ಒಂದು ರೀತಿ ಇರುತ್ತೆ ಅಲ್ವಾ. ನೀವು ನೋಡಿ, ನಾನು ತೋರಿಸ್ತೀನಿ ಎಷ್ಟು ದಪ್ಪ ಆಯಿತು ಅಂತ ನೋಡಿ ಅಲ್ವಾ. ಇನ್ನೂ ಅದನ್ನು ಸರಿ ಮಿಕ್ಸ್ ಕೊಡಬೇಕು, ಆವಾಗ ಇನ್ನೂ ಗಟ್ಟಿಯಾಗತ್ತೆ, ಓಕೆನಾ? ಹಾಗೆ ಇದಕ್ಕೆ ಇನ್ನೊಂದು ವಸ್ತು ಕೂಡ ಸೇರಿಸೋದು ಇದೆ, ವಿಟಮಿನ್ ಇ ಕ್ಯಾಪ್ಸೂಲ್. ನಾನು ಹೇಳ್ತೀನಿ, ವಿಟಮಿನ್ ಇ ಕ್ಯಾಪ್ಸೂಲಿಂದ ಏನು ಗೊತ್ತಾ, ನಾವು ಕ್ಯಾರೆಟ್ ಜ್ಯೂಸ್ಗೆ ಹಾಕಿದಾಗ darkspots ಹೋಗುತ್ತೆ, ಓಕೆನಾ? ಹಾಗೆ ನಾವಿಲ್ಲಿ ಅಲೋವೆರಾ ಜೆಲ್ ಹಾಕಿದ್ದೀವಿ ಅಲ್ವಾ, ಅದರಿಂದ ನಮ್ಮ ಸ್ಕಿನ್ನು ಕೂಲಾಗಿರುತ್ತೆ, ಹಾಗೆ ಮಾಯ್ಶ್ಚರೈಸ್ ಆಗಿರುತ್ತೆ, ಓಕೆನಾ? ಇದು ನಮ್ಮ ಸ್ಕಿನ್ನಿಗೆ ಈ ಮೂರು ಸೇರಿದಾಗ ನಮ್ಮ ಸ್ಕಿನ್ನು ತುಂಬ ವೈಟ್ ವೈಟಾಗಿ ತುಂಬ ಲುಕ್ಕಾಗಿ ಕಾಣುತ್ತೆ, ನಮ್ಮ ಸ್ಕಿನ್ನು ಗ್ಲೋವಾಗಿ ಕಾಣುತ್ತೆ. ಯಾವುದೇ ಕಲೆ ಇದ್ದರೂ ಹೊರಟೋಗತ್ತೆ. ನೀವು ಒಂದು ಸಲ ಟ್ರೈ ಮಾಡಬೇಕು, ನಿಮಗೆ ರಿಸಲ್ಟ್ ಅಂತೂ ಪಕ್ಕ ಸಿಗತ್ತೆ. ನಾನು ಎಲ್ಲ ರಿಸಲ್ಟನ್ನು ಕಂಡುಕೊಂಡು ನಂತರ ನಾನು ನಿಮಗೆ ಹೇಳ್ತಾ ಇರೋದು. ಅದರಲ್ಲೂ ಕೂಡ ನಾನು ಮೊದಲೇ ನಿಮಗೆ ಅದರದ್ದು ಏನು ಉಪಯೋಗ, ಯಾವ ರೀತಿ ಅಪ್ಲೈ ಮಾಡಬೇಕು ಇವೆಲ್ಲವನ್ನು ತಿಳಿಸ್ತೀನಿ ಅಲ್ವಾ. ಈ ರೀತಿ ಮಿಕ್ಸ್ ಕೊಡಬೇಕು ನೋಡಿ. ಇದು ಕ್ಯಾಪ್ಸೂಲ್ ಹಾಕಿದ್ದೀನಿ ಅಲ್ವಾ, ವಿಟಮಿನ್ ಇ ಕ್ಯಾಪ್ಸೂಲನ್ನು ಹಾಕಬೇಕು. ನೋಡಿ ಎಷ್ಟು ಗಟ್ಟಿ ಆಯಿತು, ನಾನು ಹೇಳಿದ್ದೀನಲ್ವ ಇನ್ನೂ ಗಟ್ಟಿಯಾಗುತ್ತೆ ಅಂತ. ಸರೀ ಮಿಕ್ಸ್ ಕೊಡಬೇಕು. ಅದೇ ನಾವು ಸ್ಪೂನಿಂದ ಮಿಕ್ಸ್ ಮಾಡಿದರೆ ಆಗಲ್ಲ, ಓಕೆನಾ? ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ಇಡ್ತೀನಿ. ನಾವು aloe vera gel, vitamin E ಕ್ಯಾಪ್ಸೂಲೆಲ್ಲ ಹಾಕಿದಾಗ, ಈ ಜ್ಯೂಸಲ್ಲಿ ಹಾಕಿದಾಗ ಅದು ಬೇಗ ಕೆಡಲ್ಲ, ಓಕೆನಾ? ಒಂದು 15 ಅಥವಾ 20 ದಿನ ನಾವು ಇಟ್ಕೋಬಹುದು. ನೀವು ಫ್ರಿಜ್ಜಲ್ಲೂ ಕೂಡ ಇಡ್ಬೋದು, ಹಾಗೆ ಹೊರಗಡೆನೂ ಕೂಡ ಇಡ್ಬೋದು. ಆದರೆ ಫ್ರಿಜ್ಜಲ್ಲಿ ಇಟ್ಟರೆ ಓಕೆ, ಓಕೆನಾ? ಯಾವಾಗಲೂ ನಾವು ಕೈ ಬೆರಳೆಲ್ಲ ಹಾಕಿ ತೆಗಿತೀವಿ ಮಾಡ್ತೀವಿ ಅಲ್ವಾ, ಹಾಳಾಗೋ ಚಾನ್ಸು ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಕೋಬೇಡಿ. ನೀವು ಡೈಲಿ ಒಂದು ಟೈಮು ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಸ್ಕಿನ್ನು ತುಂಬ ಗ್ಲೋ ಆಗುತ್ತೆ, ಹಾಗೆ ಯಾವುದೇ ಒಂದು ಕಲೆ ಇದ್ದರೂ ಕೂಡ ಹೊರಟೋಗುತ್ತೆ, ತುಂಬ ಬ್ರೈಟಾಗಿ ಕಾಣುತ್ತೆ, ತುಂಬ ಶೈನಿಂಗಾಗಿ ನಮ್ಮ ಸ್ಕಿನ್ನು ಆಗತ್ತೆ, ಗ್ಲಾಸ್ ಥರ ಹೊಳೆಯೋ ಥರ ಆಗತ್ತೆ, ಓಕೆನಾ? ವಿಟಮಿನ್ ಇ ಅಂದರೆ ಯಾವುದು ಗೊತ್ತಾ, ಕ್ಯಾರೆಟು ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಸ್ಕಿನ್ನಿಗೂ ಒಳ್ಳೆಯದು, ಹಾಗೆ ನಮ್ಮ ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ. ಇದು ಯಾವ ರೀತಿ ಅಪ್ಲೈ ಮಾಡಬೇಕು ಅಂದರೆ ಹೇಳ್ತೀನಿ. ಹಾಗೆ ಸುಮ್ಮನೆ ಒಂದಿಷ್ಟಿಷ್ಟು ತಗೊಂಡು ಅಪ್ಲೈ ಮಾಡಬೇಡಿ, ಓಕೆನಾ? ತುಂಬ ಹಾಕ್ಕೊಂಡು ಅಪ್ಲೈ ಮಾಡಬಾರ್ದು, ಸ್ವಲ್ಪನೇ ಹಾಕ್ಕೊಂಡು ನಿಮ್ಮ ಮುಖಕ್ಕೆ ಸ್ವಲ್ಪನೇ ಹಾಕ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಒಂದು ಸಲ ಒಂದು ಅರ್ಧ ಗಂಟೆ ಬಿಟ್ಟು ನೀವು ತೊಳ್ಕೊಬಿಡಿ. ಇಲ್ಲ ಅಂದರೆ ನೀವು ಬೆಳಿಗ್ಗೆ, ರಾತ್ರಿ ಅಪ್ಲೈ ಮಾಡ್ತೀರಿ ಅಂದರೆ ಬೆಳಿಗ್ಗೆ ನೀವು ಮುಖವನ್ನು ತೊಳ್ಕೊಂಡ್ರೆ ಆಯಿತು, ಓಕೆನಾ? ತುಂಬ ಗ್ಲೋವಾಗಿ ಕಾಣುತ್ತೆ, ವೈಟ್ ವೈಟಾಗಿ ಕಾಣ್ತೀರ. ನಿಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಬೆನಿಫಿಟ್ಸ್ ಅಂತೂ ಇದೆ, ಓಕೆನಾ? ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗತ್ತೆ, ನೀವೇ ಹೇಳ್ತೀರ ತುಂಬ ಚೆನ್ನಾಗಿದೆ ಈ ರೆಮಿಡಿ ಅಂತ ಹೇಳ್ತೀರ. ನಾನು ಕೈಗೆ ಅಪ್ಲೈ ಮಾಡಿ ತೋರಿಸಿದ್ದೀನಿ ನೋಡಿ. ಒಂದು ಸ್ವಲ್ಪ ಹೊತ್ತು ಅಂದರೆ ಒಂದು ಅರ್ಧ ಗಂಟೆ ಬಿಟ್ಟು ನೀವು ತೊಳ್ಕೊಬಿಟ್ರೆ ಆಯಿತು, ಚೆನ್ನಾಗಿ ಇರುತ್ತೆ. ನೋಡಿ ಈ ರೀತಿ ಜೆಲ್ಲು ರೆಡಿಯಾಗಿದೆ ಅಲ್ವಾ, ಅಂದರೆ ಕ್ರೀಮು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಇರುತ್ತೆ, ಅದರ ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ಮತ್ತು ಬೇರೆ ಯಾವುದೇ ವಸ್ತು ಹಾಕೋದು ಬೇಡ. ನಿಮಗೇನಾದರೂ ತುಂಬ ಡ್ರೈನೆಸ್ ಇದೆ ಅಂದರೆ ಕೊಕೊನಟ್ ಆಯಿಲು ಕೂಡ ಹಾಕ್ಬೋದು. ತುಂಬ ಡ್ರೈನೆಸ್ ಎಲ್ಲ ಇದೆ ಅಂದರೆ ನೀವು ಕೊಕೊನಟ್ ಆಯಿಲನ್ನು ಹಾಕ್ಬೋದು, ಓಕೆನಾ? ಸ್ವಲ್ಪ ಹಾಕ್ಕೋಬೋದು. ಹಾಗೆ ಇದು ಏನು ಗೊತ್ತಾ, ಬಾದಾಮ್ ಆಯಿಲು ಕೂಡ ಹಾಕ್ಕೋಬೋದು. ನೋಡಿ ನಾನು ಈ ರೀತಿ ಒಂದು ಸಲ ಮಸಾಜ್ ಮಾಡ್ಕೊಂಡಿದ್ದೀನಿ. ಈ ರೀತಿ ರಿಂಗ್ ರಿಂಗ್ ಆಗಿ ಮಸಾಜ್ ಮಾಡಬೇಕು, ಅಂದರೆ ಅದು ಕಲೆ ಎಲ್ಲ ಹೊರಟೋಗುತ್ತೆ. ಹಾಗೆ ಸ್ಕಿನ್ನು ಕೂಡ ಸ್ವಲ್ಪ ಅಂದರೆ ಗಾಯ ಆದರೆ ಇವೆಲ್ಲ ತುಂಬ್ತಾ ಬರುತ್ತೆ. ನೋಡಿ ತೊಳ್ಕೊಂಡು ಬಂದಿದ್ದೀನಿ. ಒಂದು ಅರ್ಧ ಗಂಟೆ ಬಿಟ್ಟು ಎಷ್ಟು ಚೆನ್ನಾಗಿ ಆಯಿತು ಗೊತ್ತಾ. ನಿಮ್ಗೆ ಒಂದೇ ದಿನಕ್ಕೆ ಒಳ್ಳೆ ರಿಸಲ್ಟ್ ಅಂತೂ ಪಕ್ಕ ಸಿಗತ್ತೆ, ಓಕೆನಾ?
ಇದ್ರಿ ಅಲ್ವಾ, ತುಂಬಾ ಸಿಂಪಲ್ ಆಗಿದೆ. ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಕ್ರೀಮನ್ನು ರೆಡಿ ಮಾಡಿ ನಾವು ನಮ್ಮ ಮುಖವನ್ನು ಇನ್ನೂ ಇನ್ನೂ ಹೆಚ್ಚು ಗ್ಲೋ ಆಗಿ ಇರುವ ಹಾಗೆ ಮಾಡ್ಕೋಬೋದು. ಹಾಗೆ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಯಾರಿಗಾದರೂ ಉಪಯೋಗ ಆಗ್ಬೋದು, ಓಕೆನಾ? Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.